ಕನ್ನಡದಲ್ಲಿ ಸಾಹಸಿಂಹ ಅಂತ ಹೆಸರು ತೆಗೆದುಕೊಂಡಂಥ ಅದ್ಭುತವಾದಂಥ ನಟ ಅಂದರೆ ಅದು ನಮ್ಮ ವಿಷ್ಣುವರ್ಧನ್ ಅಂತ ಹೇಳ್ಬೋದು. ಹೌದು, ಇಂಥ ವಿಷ್ಣುವರ್ಧನ್ ಅವರ ಈಗ ಪುತ್ರ ಅಂದರೆ ಮಗ ಆಗಿ ಅಭಿನಯ ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ತುಂಬ ಸಣ್ಣ ವಯಸ್ಸಿನಲ್ಲೇ ಹೃದಯಘಾತದಿಂದ ಕೊನೆ ಸೆಳೆದ ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಯಾರೀ ನಟ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟ ವಿಷ್ಣುವರ್ಧನ್ ಅವರ ಜೊತೆ ಅಲೋ ಡ್ಯಾಡಿ ಎಂಬ ಸಿನಿಮಾದಲ್ಲಿ ಅಭಿನಯ ಮಾಡಿದಂಥ ನಿತಿನ್ ಗೋಪಿ ಅವರು ಇದೀಗ ವಿಧಿವಶರಾಗಿರುವಂಥ ನಟ. ಹೌದು, ನಿತಿನ್ ಗೋಪಿ ಅವರು ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಟೆಕ್ಕಿಯಾಗಿ ಕೂಡ ಕಾಣಿಸ್ಕೊಂಡಿದ್ರು. ಅದರಲ್ಲೇ ಕೆಲಸ ಕೂಡ ಮಾಡ್ತಿದ್ರು. ಸಿನಿಮಾ ರಂಗದಲ್ಲಿ ಸಣ್ಣ ವಯಸ್ಸಿನಲ್ಲಿ ಮಾಡಿದ ಬಿಟ್ಟರೆ ದೊಡ್ಡವರಾದ ನಂತರ ಸಿನಿಮಾಗಳು ಮಾಡಿಲ್ಲ. ಒಂದೆರಡು ಮೂರು ಸಿನಿಮಾ ಮಾಡಿದ್ರು, ಅದಂಥ ಮಟ್ಟಿಗೆ ಅವ್ರು ಹಿಟ್ ಕೂಡ ತಂದು ಕೊಟ್ಟಿಲ್ಲ. ಇದೇ ಕಾರಣಕ್ಕಾಗಿ ನಿತಿನ್ ಗೋಪಿ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಕಡೆ ಮುಖ ಕೂಡ ಮಾಡಿದ್ರು. ಕುಟುಂಬ ಸಿನಿಮಾದಲ್ಲಿ ಕೂಡ ಉಪೇಂದ್ರ ಅವರ ಜೊತೆ ಅಭಿನಯ ಕೂಡ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಹೌದು, ಇಂಥ ಅದ್ಭುತವಾದಂಥ ಕಲಾವಿದ ಅಲೋ ಡ್ಯಾಡಿಯಲ್ಲಿ ನಾಯಕನಾಗಿ ಎರಡನೇ ನಾಯಕ ಅಂತಂದ್ರೂ ಕೂಡ ತಪ್ಪಾಗಲಾರದು. ಇವರದ ಪಾತ್ರ ತುಂಬಾ ಅದ್ಭುತವಾಗಿ ಹಾಗೆ ಅತಿ ದೊಡ್ಡವಾಗಿತ್ತು ಅಂತ ಹೇಳ್ಬೋದು. ಆ್ಯಕ್ಷನ್ ಮೂವಿ ಆದಂಥ ಅಲೋ ಡ್ಯಾಡಿಯಲ್ಲಿ ಪುತ್ರನಾಗಿ ಅಭಿನಯಿಸಿದಂಥ ಇಂದು ನಿತಿನ್ ಗೋಪಿ ಅವರು ವಿಧಿವಶರಾಗಿರೋದು ನೋವಿನ.